ಹಾಯ್ ಗೆಳೆಯರೇ, ನಾನು ಜ್ಯೋತಿ. ಬೆಂಗಳೂರಿಗೆ ಬಂದು 12 ವರ್ಷವಾಗಿದ್ದು ಕನ್ನಡ ಜೊತೆಗೆ ಬೇರೆ ಭಾಷೆಗಳನ್ನು ಕಲಿತಿದ್ದೇನೆ. ಇನ್ನು ನಾನು ಮೊದಮೊದಲು ಇಲ್ಲಿಗೆ ಬಂದಾಗ ನಡೆದ ಒಂದು ಘಟನೆ. ಅದು 12 ವರ್ಷದ ಹಿಂದಿನದು. ಮನೆಯ ಆರ್ಥಿಕ ಪರಿಸ್ಥಿತಿಯಿಂದಾಗಿ ನಾನು ಹಳ್ಳಿಯೊಂದರಲ್ಲಿ ಕೆಲಸ ಮಾಡುತ್ತಿದ್ದೆ. ಅಲ್ಲಿ ನಮ್ಮ ಊರಿನ ಸಾಹುಕಾರರ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದೆ. ಮನೆಯಲ್ಲಿ ಸಾಕಷ್ಟು ಆಳುಗಳು ಇದ್ದರು. ನನಗೆ 3 ಹೊತ್ತಿನ ಊಟದ ಜೊತೆಗೆ ತಿಂಗಳಿಗೆ 7,000 ರೂಪಾಯಿ ಮಾತ್ರ ಕೊಡುತ್ತಿದ್ದರು. ಮನೆಯಲ್ಲಿ ಸಾಹುಕಾರ, ಸಾಹುಕಾರ್ತಿ ಮತ್ತು ಮಕ್ಕಳು ಇದ್ದರು. ಮಕ್ಕಳೆಲ್ಲ ಡಾಕ್ಟರ್, ಇಂಜಿನಿಯರಿಂಗ್ ಓದುತ್ತಿದ್ದರು. ಅವರು ಹಬ್ಬ ಹರಿದಿನಗಳಲ್ಲಿ ಮನೆಗೆ ಬಂದು ಹೋಗುತ್ತಿದ್ದರು. ಉಳಿದ ದಿನಗಳಲ್ಲಿ ಸಾಹುಕಾರರೇ ಮನೆಯ ಎಲ್ಲ ಉಸ್ತುವಾರಿ, ಜಮೀನು ಮತ್ತು ಬಿಸಿನೆಸ್ ನೋಡಿಕೊಳ್ಳುತ್ತಿದ್ದರು. ಅವರು ನೋಡಲು ಮಾತ್ರವಲ್ಲ, ಒಳ್ಳೆಯ ವ್ಯಕ್ತಿಯೂ ಆಗಿದ್ದರು. ಹೀಗಾಗಿ ನಾನು 2 ವರ್ಷಗಳಿಂದ ಅವರ ಮನೆಯಲ್ಲಿಯೇ ಕೆಲಸ ಮಾಡುತ್ತಿದ್ದೆ. ಸಾಹುಕಾರ್ತಿ ಅನಾರೋಗ್ಯದಿಂದ ಬಳಲುತ್ತಿದ್ದರು. ನಾನು ಅವರ ಮನೆಗೆ ಸೇರುವ ಮೊದಲೇ ಅವರಿಗೆ ಅನಾರೋಗ್ಯ ಇತ್ತು. ಅವರಿಗೆ ಮೇಲೆ ಸಹ ಆಗುತ್ತಿರಲಿಲ್ಲ. ಹೀಗಾಗಿ ಎಲ್ಲವೂ ಅಲ್ಲಿಯೇ ಆಗಬೇಕಾಗಿತ್ತು. ಅವರ ದಿನಚರಿಯೆಯ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲಿದ್ದಿತು. ಅವರ ಕಾಳಜಿಯೂ ನನ್ನ ಮೇಲೆ ಇತ್ತು. ಅವರಿಗೆ ಉಣಿಸುವುದರಿಂದ ಹಿಡಿದು ಎಲ್ಲವೂ ನನ್ನ ಹೆಗಲ ಮೇಲಿತ್ತು. ಸಾಹುಕಾರರು ಮನೆಯಲ್ಲಿ ಇದ್ದಾಗ ಮಾತ್ರ ಅವರೇ ಮುಂದೆ ನಿಂತು ಎಲ್ಲವನ್ನೂ ನೋಡಿಕೊಳ್ಳುತ್ತಿದ್ದರು. ಅವರಿಗೆ ಅವರ ಹೆಂಡತಿಯ ಮೇಲೆ ಪ್ರೇಮ ಬಹಳ ಇತ್ತು. ಇವರಿಗೆ ಅನಾರೋಗ್ಯವಾಗಿ 8 ವರ್ಷವಾದರೂ ಸಹ ಅವರು ಬೇರೆಯವರ ಕಡೆಗೆ ಕಣ್ಣು ಎತ್ತಿ ನೋಡಿರಲಿಲ್ಲ ಎಂದು ನಾನು ನಂಬಿದ್ದೆ. ಆದರೆ ಒಂದು ದಿನವಾದ ಘಟನೆ ಅದನ್ನು ಸಂಪೂರ್ಣವಾಗಿ ಬದಲಿಸಿತು. ನಾನು ಮನೆಯಲ್ಲಿ ಕೆಲಸ ಮಾಡುತ್ತಿದ್ದಾಗ ಸಾಹುಕಾರರು ಆಗಾಗ ಅಡುಗೆ ಮನೆಗೆ ಬಂದು ಹೋಗುತ್ತಿದ್ದರು. ನಾನು ಅವರ ಪ್ರತ್ಯೇಕ ದೃಷ್ಟಿಯನ್ನು ಗಮನಿಸುತ್ತಿದ್ದೆ. ಆದರೆ ಇದಕ್ಕೆ ಅಷ್ಟು ಪ್ರಾಮುಖ್ಯತೆ ನೀಡಿದ್ದಿಲ್ಲ. ಹಿಂದೆ ಬೇರೆ ಮನೆಗಳಲ್ಲಿ ಕೆಲಸ ಮಾಡಿದ್ದಾಗಲೂ ಇದೇ ರೀತಿಯ ಅನುಭವವಿತ್ತು. ಹೀಗಾಗಿ ಇದನ್ನು ಸಹಜವಾಗಿ ತೆಗೆದುಕೊಂಡೆ. ನಾನು ಅಡುಗೆ ಮನೆ, ಪಾತ್ರೆ ತೊಳೆಯುವುದು, ಇತರ ಕೆಲಸಗಳಲ್ಲಿ ನಿರತವಾಗಿದ್ದೆ. ಅವರು ಅಲ್ಲಿಗೆ ಬಂದು ನಗುತ್ತಾ ಮಾತನಾಡುತ್ತಿದ್ದರು. ಅವರು ನನ್ನ ಮನೆಯ ಸದಸ್ಯರ ಬಗ್ಗೆ ವಿಚಾರಿಸುತ್ತಿದ್ದರು. ಆದರಲ್ಲಿಯೇ ಅವರು ನನ್ನ ಮುಖ, ಮೈಮಾಟ ನೋಡುತ್ತಾ ನಿಲ್ಲುತ್ತಿದ್ದರು. ಹಳ್ಳಿಗಳಲ್ಲಿ ಇದು ಸಹಜ ಎನಿಸಿದ್ದರಿಂದ ನಾನು ಇದರ ಬಗ್ಗೆ ಪ್ರತಿಕ್ರಿಯೆ ತೋರಿಸಿದ್ದಲ್ಲ. ಅವರು ಹಿರಿಯರು, ತಾಳ್ಮೆಯವರು ಎಂದುಕೊಂಡಿದ್ದೆ. ಆದರೆ ಅವರು ಸಮಯ ಸಿಕ್ಕಾಗಲೆಲ್ಲ ನಾನು ನೆಲ ಒರೆಸುತ್ತಿರುವಾಗ ನೋಡುತ್ತಾ ಕುಳಿತಿದ್ದರು. ನಾನು ನೋಡಿ ಬಿಡುತ್ತಿದ್ದೆ. ಅವರು ನನ್ನ ಕಡೆ ನೋಡುತ್ತಿದ್ದಾಗಲೇ ಮುಖ ತಿರುಗಿಸುತ್ತಿದ್ದರು. ಹೀಗೆ ಕೆಲ ತಿಂಗಳು ಹತ್ತಿರವಾಗಿ ಹತ್ತಿರವಾದವು. ನನ್ನ ಮನೆಯ ತೊಂದರೆಗಳ ಕಾರಣ ಅವರ ಬಳಿ 50000 ರು ಸಾಲ ಮಾಡಿಕೊಂಡೆ. ಅದು ತೀರಿಸುವ ಹೊಣೆ ನನ್ನ ಮೇಲೆ ಇತ್ತು. ನಾನು ಸಂಬಳದಿಂದಲೇ ಕಡಿತ ಮಾಡಿ ಕೊಡುವಂತೆ ಕೇಳಿದ್ದೆ. ಅವರು ಕೂಡ ಒಪ್ಪಿದ್ದರು. ಸಾಹುಕಾರರಿಗೆ ಅಷ್ಟೇನು ವಯಸ್ಸಾಗಿರಲಿಲ್ಲ.
ಅವರು ಸುಮಾರು 52 ವರ್ಷ, ಎತ್ತರವಾದ, ಗೋಧಿ ಬಣ್ಣದ, ಹುರಿಮೀಸಿ, ದೋತ್ರ ತೊಟ್ಟ ಹಳೆಯ ಸಿನಿಮಾದ ವಿಲನ್ ಲುಕ್ ಅವರದು. ಹೊಲದಲ್ಲಿ ಕೆಲಸ ಹೆಚ್ಚು ಇದ್ದಾಗ ನನ್ನನ್ನು ಕರೆದುಕೊಳ್ಳುತ್ತಿದ್ದರು. ಅವರು ತಮ್ಮ ಬುಲೆಟ್ ಗಾಡಿಯ ಮೇಲೆ ನನ್ನನ್ನು ಕೂತಿಸಿಕೊಂಡು ಹೊಲಕ್ಕೆ ಕರೆದುಕೊಂಡು ಹೋಗುತ್ತಿದ್ದರು. ಹೋಗುವಾಗ ಬ್ರೇಕ್ ಹಾಕುವುದು, ಹತ್ತಿರ ನಿಲ್ಲುವುದು ಎಲ್ಲವೂ ನನಗೆ ಸಾಮಾನ್ಯವಾಗಿ ಕಂಡುಬಂದಿತ್ತು. ನಾನು ಅದನ್ನು ಗಂಭೀರವಾಗಿ ತೆಗೆದುಕೊಂಡಿಲ್ಲ. ಹೊಲದಲ್ಲಿ ಕೆಲಸ ಮಾಡುತ್ತಿದ್ದಾಗ ಅವರು ದೂರದಿಂದಲೂ ನನ್ನ ಕಡೆ ನೋಡುತ್ತಾ ನಗುತ್ತಿದ್ದರು. ಇವೆಲ್ಲವೂ ನನಗೆ ಸಂಬಂಧ ಇಲ್ಲವೆಂದು ನಾನು ಸುಮ್ಮನೆ ಇದ್ದೆ. ಆದರೆ ಒಂದು ದಿನ ದೂರದ ಊರಿಗೆ ಹೋಗಿದ್ದಾಗ ಅಣ್ಣನನ್ನು ಆಸ್ಪತ್ರೆಗೆ ಸೇರಿಸಿದ್ದಾಗಿ ಒಂದು ದಿನ ಫೋನ್ ಮಾಡಿ ಅವನ ಮಗ ಹೇಳಿದ್ದ. ಅಲ್ಲದೆ ಅವರ ಆಪರೇಷನ್ಗೆ ಸ್ವಲ್ಪ ದುಡ್ಡಿನ ಸಹಾಯ ಮಾಡುವಂತೆ ಹೇಳಿದ್ದ. ಆಗ ನನಗೆ ದಿಕ್ಕು ತೋಚಲಿಲ್ಲ. ನಾನು ಸಾಹುಕಾರನ ಬಳಿ ಬಂದು ದುಡ್ಡಿನ ಬಗ್ಗೆ ಕೇಳಿದಾಗ ಅವರು, ಸರಿಯಾಯಿತು, ಹಣ ಕೊಡ್ತೀನಿ. ಇವಾಗಲೇ ನೀನು ಹಿಂದೆ ತೆಗೆದುಕೊಂಡ 50000 ಸಾಲ ತೀರಿಲ್ಲ, ಇನ್ನು 40000 ಕೇಳ್ತೀಯಾ? ಇಷ್ಟು ಸಾಲ ಕೊಡೋಕೆ ನೀನು ಏನು ಅಡವನ್ನು ಇಟ್ಟಿಲ್ಲ ಎಂದು ಪ್ರಶ್ನಿಸಿದರು. ಆಗ ನಾನು ಸುಮ್ಮನೆ ಇದ್ದೆ. ಅವರು, ಸರಿ, ಇವಾಗ ನೀನು ಊರಿಗೆ ಹೋದರೆ ವಾಪಸ್ ಬರುತ್ತೀಯಾ ಎನ್ನುವುದಕ್ಕೆ ಸಾಕ್ಷಿ ಏನು ಎಂದಾಗ ನಾನು ಹೋಗೋದಿಲ್ಲ, ಅವನೇ ಬಂದು ತಗೊಂಡು ಹೋಗ್ತಾನೆ ಅಂತ ಹೇಳಿದೆ. ಆಗ ಸಾಹುಕಾರ, ಸರಿ, ಇವಾಗ ನನ್ನ ಸಾಲ ಹೇಗೆ ವಾಪಸ್ ಕೊಡ್ತೀಯಾ, ಅದನ್ನ ಹೇಳು ಅಂತ ಕೇಳಿದಾಗ ನಾನು ಸುಮ್ಮನೆ ಇದ್ದೆ. ಆಗ ಅವರು, ನೋಡು, ನಿನಗೆ ದುಡ್ಡು ಬೇಕು, ಆದರೆ ನಿನ್ನ ಸಾಹುಕಾರ್ತಿ ಅನಾರೋಗ್ಯದಿಂದ ಮೇಲೆ ಆಗ್ತಾ ಇಲ್ಲ, ನಾನು ಬಿಟ್ಟು ಎಲ್ಲೂ ಹೋಗಿಲ್ಲ, ಅದು ನಿನಗೂ ಗೊತ್ತು. ನಿನಗೆ ಹಣ ಕೊಡ್ತೀನಿ, ಯಾವಾಗ ವಾಪಸ್ ಕೊಡ್ತೀಯೋ ಕೊಡು, ಕೊಡದಿದ್ದರೂ ಪರವಾಗಿಲ್ಲ, ಆದರೆ ನನ್ನ ಹತ್ತಿರ ನೀನು ಬೇರೆ ಕೆಲಸ ಮಾಡಿದರೆ ಕೊಡ್ತೀನಿ ಅಂತ ಹೇಳಿದರು. ಆಗ ನಾನು ದುಡ್ಡು ಕೊಡ್ತೀನಿ ಅಂತ ಕೇಳಿ ಖುಷಿಯಾಗಿ ಮೊದಲು ದುಡ್ಡು ಕೊಡಿಯೇ ಅಂತ ಹೇಳಿದೆ. ಅವರು ಮೊದಲು ನಾನು ಹೇಳಿದ ಕೆಲಸ ಆಗಬೇಕು ಅಂತ ಹೇಳಿದರು. ನಾನು ಸರಿ ಹೇಳಿ ಮಾಡ್ತೀನಿ ಎಂದೆ. ಆಗ ಸಾಹುಕಾರರು, ನನಗೆ ನಿನ್ನ ಮೇಲೆ ಮನಸ್ಸಾಗಿದೆ, ನೋಡು, ನೀನು ನೋಡಲು ಚೆನ್ನಾಗಿ ಇದ್ದೀಯಾ, ನಿಮ್ಮ ಸಾಹುಕಾರ್ತಿ ಕೂಡ ಇದ್ದು ಇಲ್ಲದ ಹಾಗೆ ಇದ್ದಾರೆ, ನನಗೂ ಒಬ್ಬಂಟಿ ಜೀವನ ಬೇಜಾರಾಗಿದೆ, ನನಗೆ ಬೇರೆ ಕೆಲಸಕ್ಕೆ ನೀನು ಸಹಾಯ ಮಾಡಿದರೆ ದುಡ್ಡು ಕೊಡ್ತೀನಿ ಅಂತ ಹೇಳಿದರು. ಅವರ ಮಾತಿನ ಅರ್ಥ ಆಗಿ ನಾನು, ಸಾಹುಕಾರೇ, ನಾನು ಬಡತನದಲ್ಲಿದ್ದರೂ ನನ್ನ ಏನಂತ ತಿಳಿದಿದ್ದೀರಿ ಅಂತ ಸಿಟ್ಟಿಗೆದ್ದು ಕೇಳಿದಾಗ ಅವರು, ನೋಡು, ನಿಧಾನವಾಗಿ ಯೋಚಿಸು. ನಿನ್ನ ಕರಿಮಣಿ ಮಾಲೀಕ ತೀರಿ ಹೋಗಿ 8 ವರ್ಷ ಆಯ್ತು. ಮನೆಯ ಜವಾಬ್ದಾರಿ ನಿನ್ನ ಮೇಲೆ ಇದೆ. ಎಷ್ಟು ವರ್ಷ ಹೀಗೆ ಕಷ್ಟಪಟ್ಟಿಯೇ ನಿನಗೂ ಬೇಕು ಬೇಕು ಅಂತ ಅನಿಸುತ್ತೆ ಅನ್ನುವುದು ನನಗೆ ಗೊತ್ತು. ನಿಧಾನವಾಗಿ ಶಾಂತವಾಗಿ ಯೋಚಿಸು. ಇವಾಗ ಮನೆಗೆ ಹೋಗು ಅಂತ ಹೇಳಿದರು. ನಾನು ಮನೆಗೆ ಬಂದ ಮೇಲೆ ನನ್ನ ಸಿಟ್ಟು ಹಾಗೇ ಇತ್ತು. ಆದರೆ ಸಾಯಂಕಾಲದ ಹೊತ್ತಿಗೆ ಎಲ್ಲ ಸಿಟ್ಟು ಹೋಗಿ ದುಡ್ಡಿನ ಬದಲು ನನ್ನ ಕರಿಮಣಿ ಮಾಲೀಕನ ಬಗ್ಗೆ ಯೋಚಿಸೋಕೆ ಶುರು ಮಾಡಿದೆ. ಅವನಿದ್ದಾಗ ನನ್ನ ಜೀವನ ಎಷ್ಟು ಚೆನ್ನಾಗಿತ್ತು.
ಪ್ರತಿದಿನ ಆ ಕೆಲಸ ಮಾಡುತ್ತಾ ಇದ್ದ ನಾನು ಬೇಡ ಬೇಡ ಎಂದರೂ ಕೂಡ ಕರೆದುಕೊಂಡು ಹೋಗಿ ನನಗೆ ಹಸಿವಾಗದಂತೆ ನೋಡಿಕೊಳ್ಳುತ್ತಿದ್ದ. ಅಡುಗೆ ಮನೆ, ಹೊಲ, ಕಬ್ಬಿನಲ್ಲಿ, ಹಾಲಿನಲ್ಲಿ ಎಲ್ಲೆಂದರಲ್ಲಿ ಸಾಕಷ್ಟು ಕೆಲಸ ಮಾಡಿ ನನ್ನ ಹಸಿವನ್ನು ತೀರಿಸುತ್ತಿದ್ದ. ಆದರೆ ಅವನು ಹೋದ ಮೇಲೆ ಎಲ್ಲವೂ ನಿಂತುಬಿಟ್ಟಿತ್ತು. ಹೊಟ್ಟೆ ಹಸಿವು ತೀರಿದರೂ ಸಹ ಆ ಹಸಿವು ತೀರುತ್ತಲೇ ಇರಲಿಲ್ಲ. ಮೊದಲು ನಾನು ಬೇರೆ ಬೇರೆ ತರಕಾರಿ ಉಪಯೋಗಿಸಿದ್ದರೂ ಹಸಿವು ತೀರಲಿಲ್ಲ. ಊರಿನಲ್ಲಿ ಯಾರ ಹತ್ತಿರವೂ ಈ ಬಗ್ಗೆ ಹೇಳುವಂತಿರಲಿಲ್ಲ. ಹೀಗೆ ಎಷ್ಟೋ ವರ್ಷಗಳಿಂದ ನಾನು ನನ್ನ ಜೀವನವನ್ನೇ ಮರೆತು ಬಿಟ್ಟಿದ್ದೆ. ನನ್ನದು ಒಂದು ಜೀವನವಿದೆ ಎಂದು ನನಗೆ ಎನಿಸಿತು. ಇಷ್ಟೆಲ್ಲ ಯೋಚನೆ ಮಾಡಬೇಕಾದರೆ ಯಾಕೋ ಹಸಿವು ಆಗಿರುವಂತಾಯ್ತು. ಅಲ್ಲಿಯೇ ಆ ಕೆಲಸ ಮಾಡುತ್ತಾ ವಾಂತಿ ಮಾಡಿದೆ. ಆದರೆ ಅದರಿಂದ ಯಾವ ಪ್ರಯೋಜನವಾಗಲಿಲ್ಲ. ಇನ್ನು ನಮ್ಮ ಸಾಹುಕಾರ ಕೇಳಿದ್ದರ ಬಗ್ಗೆ ಯೋಚನೆ ಮಾಡುತ್ತಾ ಹಾಗೆ ಅವತ್ತು ರೆಸ್ಟ್ ಮಾಡಿದೆ. ಮಾರನೇ ದಿನ ನಾನು ಏನು ಮಾಡಬೇಕೆಂದು ಗೊಂದಲದಲ್ಲಿದ್ದೆ. ಊರಿನಲ್ಲಿ ನನಗೆ ಸಾಲ ಜಾಸ್ತಿ ಇತ್ತು. ಇವಾಗ ಹಣಕ್ಕೆ ಏನು ಮಾಡುವುದು ಎಂದು ಯೋಚಿಸುತ್ತಿದ್ದೆ. ಕೊನೆಗೆ ಆ ದಿನ ಸಾಹುಕಾರನ ಮನೆಗೆ ಕೆಲಸಕ್ಕೆ ಹೋಗಿದ್ದೆ. ಸಾಹುಕಾರರು ಸುಮ್ಮನೆ ತಮ್ಮ ಪಾಡಿಗೆ ಪೇಪರ್ ಓದುತ್ತಾ ಕೂತಿದ್ದರು. ನಾನು ಎಂದಿನಂತೆ ಸಾಹುಕಾರ್ತಿಗೆ ಊಟ ಮಾಡಿಸಿ ಅವರ ಕೆಲಸಗಳನ್ನೆಲ್ಲ ಮುಗಿಸಿದೆ. ಆಮೇಲೆ ಅವರು ಊಟಕ್ಕೆ ಬಂದು ಕುಳಿತರು. ನಾನು ಹಿಂದೆ ಮುಂದೆ ಯೋಚಿಸದೆ ಒಂದು ಕ್ಷಣಕ್ಕೆ ಮುತ್ತಿದೆ. ಇದಕ್ಕಾಗಿ ಕಾಯುತ್ತಿದ್ದ ಅವರು ಅಡುಗೆ ಮನೆಯಲ್ಲಿಯೇ ಆ ಕೆಲಸವನ್ನು ಮಾಡಿದರು. ಸಾಹುಕಾರರು ತಮಗೆ ಗೊತ್ತಿದ್ದ ಎಲ್ಲಾ ರೀತಿಯಲ್ಲಿ ಎಲ್ಲಾ ಕೆಲಸ ಚೆನ್ನಾಗಿ ಮಾಡಿದರು. ಅಲ್ಲದೆ ಅವರ ಕೆಲಸವನ್ನು ಕಂಡು ನಾನು ಗಾಬರಿಯಾಗಿದ್ದೆ. ಮೊದಲೇ ಶಕ್ತಿವಂತರೂ ಕೂಡ ಆಗಿದ್ದರು. ಆಮೇಲೆ ಎಲ್ಲಾ ಕೆಲಸ ಮುಗಿದ ಮೇಲೆ ಅವರು ಕೈಕಾಲು ತೊಳೆದುಕೊಂಡು ಊಟ ಮಾಡಿ ಮುಗಿಸಿ ರೆಸ್ಟ್ ಮಾಡಿದರು. ಆಮೇಲೆ ನಾನು ಅವರಿಗೆ ಹಣ ಕೇಳಿದಾಗ ಅವರು ಹೊಲದಲ್ಲಿ ಇನ್ನೂ ಸ್ವಲ್ಪ ಕೆಲಸವಿದೆ ಎಂದು ನಗುತ್ತಾ ಹೇಳಿದರು. ಅವರ ಮಾತಿನ ಅರ್ಥವಾಗಿ ಅವರ ಜೊತೆಗೆ ಹೊಲಕ್ಕೆ ಹೋದಾಗ ಹೊಲದ ಮನೆಯಲ್ಲಿ ಅವರ ಕೆಲಸದ ಆರ್ಭಟವನ್ನು ಕಂಡು ನಾನು ಕಂಗಾಲಾಗಿದ್ದೆ. ಎಷ್ಟು ವರ್ಷಗಳಿಂದ ಕೆಲಸ ಮಾಡದ ಅವರು ಒಮ್ಮೆಲೆ ಎಲ್ಲಾ ಕೆಲಸ ಮಾಡಿದರು. ಆಮೇಲೆ ಅವತ್ತು ಸಾಯಂಕಾಲವರೆಗೆ ಅಲ್ಲಿಯೇ ಇತ್ತು. ಅನಂತರ ಮನೆಗೆ ಬಂದೆ. ಹೀಗೆ ಬರುವಾಗ ನನಗೆ ಬೇಕಾಗಿದ್ದ ಹಣದ ಜೊತೆಗೆ ಅವರು ಹೆಚ್ಚಿಗೆ ಹಣವನ್ನು ನೀಡಿದರು. ಆದರೆ ಊರಿನಲ್ಲಿ ಇರುವ ತನಕ, ಅವರ ಸಾಲ ತೀರುವ ತನಕ ನಾನು ಆ ಕೆಲಸವನ್ನು ಮನೆಯಲ್ಲಿ ಮಾಡುತ್ತಿದ್ದೆ. ಹೀಗೆ ಸಾಲವೆಲ್ಲ ತೀರಿದ ಬಳಿಕ ಸುಮ್ಮನೆ ಅಲ್ಲಿ ಇದ್ದರೆ ನನಗೆ ತೊಂದರೆ ಅಂತ ಅಲ್ಲಿಂದ ಹೊರಟು ಸಿಟಿಗೆ ಬಂದು ಸೇರಿದ್ದೇನೆ. ಸದ್ಯ ನಾನು ಎಲ್ಲವನ್ನೂ ಮರೆತು ಚೆನ್ನಾಗಿ ಇದ್ದೇನೆ. ಆದರೆ ಯಾರೂ ಕೂಡ ಹೀಗೆ ಮಾಡಬೇಡಿ ಎನ್ನುವುದು ನನ್ನ ಅಭಿಪ್ರಾಯ. ಫ್ರೆಂಡ್ಸ್, ಈ ಕತೆ ಇಷ್ಟವಾಗಿದ್ದರೆ ಇದಕ್ಕೊಂದು ಲೈಕ್ ಕೊಟ್ಟು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.